Hi hello welcome back to Sneha Jagathu with rebel girl YouTube channel. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬು ನಮಗೆ ತುಂಬ ಎನ್ಕರೇಜ್ಮೆಂಟ್ ಕೊಡುತ್ತೆ, ಇನ್ನು ಮುಂದೆ ವೀಡಿಯೋಸ್ಗಳನ್ನ ಮಾಡೋಕ್ಕೆ ಮೋಟಿವೇಟ್ ಮಾಡುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಬಂದು ಮಂಗಳವಾರದ ವಿಡಿಯೋ. ಮಂಗಳವಾರ ಅಂತಂದರೆ ಆ್ಯಸ್ ಯೂಶ್ವಲ್ ಪೂಜೆ ಮಾಡಲೇಬೇಕು. ಸೊ ಈವ್ನಿಂಗ್ ಪೂಜೆ ಹೇಗಿದೆ ಅಂತ ಅನ್ನೋದು ನೀವು ಈಗ ನೋಡ್ಬೋದು. ಆ್ಯಂಡ್ ಅಕ್ಷಯ ತೃತೀಯ, ಅದರ ಮಾರನೆಗೆ ಅಕ್ಷಯ ತೃತೀಯ ಇತ್ತು. ಸೊ ನಾವೇನು ತಂದ್ವಿ ಅಕ್ಷಯ ತೃತೀಯಾಗೆ ಏನು ಅನ್ನೋದನ್ನು ನೀವು ಈ ವಿಡಿಯೋದಲ್ಲಿ ನೋಡಬಹುದು. ತುಂಬ ಏನೋ ದೊಡ್ಡ ಬಿಗ್ ಥಿಂಗ್ಸ್ ಅಂತೇನಿಲ್ಲ, ಸ್ಮಾಲ್ ಸ್ಮಾಲ್ ಥಿಂಗ್ಸ್ ಏನು ಮನೆಗೆ ಬೇಕು ಅನ್ನೋದನ್ನು ಚಿಕ್ಕದು ಅದನ್ನು ತಂದಿದ್ದೀವಿ, ನೋಡ್ಬೋದು. ಆ್ಯಂಡ್ then ನಿಮಗೆ ಈ ವಿಡಿಯೋದಲ್ಲಿ ಯಾವುದಾದ್ರೂ ಎನಿ ಒನ್ ಕಂಟೆಂಟ್ ಇಷ್ಟ ಆಗಿದ್ದರೆ ಆ ಕಂಟೆಂಟ್ ಯಾವುದು ಅಂತ ಕಮೆಂಟ್ಸ್ ಹಾಕಿ ಮತ್ತು ಲೈಕ್ ಮಾಡಿ, ಓಕೆನಾ? ಆ್ಯಂಡ್ ನೀವೇನು ತಂದ್ರಿ ಅಕ್ಷಯ ತೃತೀಯಾಗೆ ಅಂತಲೂ ಕೂಡ ಕಮೆಂಟ್ಸ್ ಮಾಡಿ, don't forget. ನಿಮ್ಮ ಮನೇಲಿ ಏನಾದರೂ ನೆಗೆಟಿವಿಟಿ ಆ ರೀತಿ ಏನಾದರೂ ಫೀಲ್ ಮಾಡ್ತಾ ಇದ್ದರೆ ಎರಡೂ ದೀಪದ ಕೆಳಗೆ ಒಂದು ಕರ್ಪೂರ, ಒಂದು ಏಲಕ್ಕಿ, ಒಂದು ಲವಂಗ ಇಷ್ಟೂ ಇಟ್ಬಿಟ್ಟು ಅದ್ರ ಮೇಲೆ ದೀಪ ಇಡಿ. ನಿಮ್ಗೊಂಥರ ವೈಬ್, ಪಾಸಿಟಿವ್ ವೈಬ್ ಬರುತ್ತೆ. ಅದನ್ನು ಶೂಟ್ ಮಾಡ್ತಾಯಿದ್ದೆ, ನಮ್ಮಮ್ಮ ಅದೆಲ್ಲ ಶೂಟ್ ಮಾಡಬೇಡ ಅಂತ ಹೇಳಿದ್ರು, ಅದನ್ನು ಹೇಳ್ತಾ ಇದ್ದೀನಿ. ಅದನ್ನು ಫಾಲೋ ಅಪ್ ಮಾಡಿ, ಏನೋ ಒಂದು ರಿಲೀಫ್ ಅನ್ನೋ ಫೀಲ್ ಆಗುತ್ತೆ. ನೆಕ್ಸ್ಟ್ ನೀವು ಈಗ ನೋಡೋವಂಥ ವಿಡಿಯೋ ಬಂದ್ಬಿಟ್ಟು ಅಕ್ಷಯ ತೃತೀಯದಲ್ಲಿ ಡೈರೆಕ್ಟ್ ಪೂಜೆದು ವಿಡಿಯೋ ಇದೆ. ನಾವು ಅವತ್ತು ತಂದಿದ್ದೇನಪ್ಪ ಅಂದರೆ ಒಂದು ಗಂಟೆ ಬೆಲ್. ಏನಕ್ಕಪ್ಪ ಅಂದರೆ ನಮ್ಮದು ಗಂಟೆ ತುಂಬ ಚಿಕ್ಕದಿತ್ತು ದೇವ್ರ ಮನೆಯದು. ಸೊ ಅದಕ್ಕೋಸ್ಕರ ಒಂದು ಬೆಲ್ ತೊಗೊಬಂದ್ವಿ. ಆ್ಯಂಡ್ then ತುಪ್ಪದ ದೀಪ ಇಷ್ಟು ತೊಗೊಬಂದಿದ್ದು. ಅದು ನನ್ನ ತಮ್ಮ ಪೂಜೆ ಮಾಡ್ತಿದ್ದಾರೆ ನೋಡಿ. ಅವತ್ತಿನ ದಿನ ನಮ್ಮನೇಲಿ ಏನು ಮಾ ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂತಂದರೆ, ನಮ್ಮಮ್ಮ ಅಕ್ಷಯ ಪಾತ್ರೆಗೆ ಆ್ಯಸ್ ಯೂಶ್ವಲಾಗಿ ಫುಲ್ ಅಕ್ಕಿ ತುಂಬಿಟ್ಟಿರ್ತಾರೆ. ಅಕ್ಕಿ ತುಂಬಿಟ್ಟು ಅದರಲ್ಲಿ ಮೂರು ಥರ ತಪ್ಪರ ಐದು ಥರ ಧಾನ್ಯ ಇಟ್ಟು ಅದ್ರ ಮೇಲೆ ಸಾಲ್ಟು ಶುಗರು ಇಟ್ಟು ಪೂಜೆ ಮಾಡ್ತಾರೆ. ಆವತ್ತಿನ ದಿನ ನಮ್ಮಮ್ಮ ಕೋಸಂಬರಿ, ಪಾನಕ, ಮಜ್ಜಿಗೆ ಇಷ್ಟನ್ನು ಮಾಡಿ ನೈವೇದ್ಯಕ್ಕೆ ಇಟ್ಟಿದ್ರು. ಮತ್ತು ಆ ನೈವೇದ್ಯನ ಒಂದು ಸ್ವಲ್ಪ ಅಕ್ಕಪಕ್ಕದವ್ರಿಗೂ ಕೂಡ ಕೊಟ್ಟಿದ್ದರು. ಏನಕ್ಕಪ್ಪ ಅಂದರೆ ದೇವ್ರಿಗೆ ಆ ನೈವೇದ್ಯನ ಸಮರ್ಪಣೆ ಮಾಡಿ ಒಂದಷ್ಟು ಜನಕ್ಕೆ ಕೊಟ್ಟರೆ ಒಳ್ಳೆಯದಾಗುತ್ತೆ ಅನ್ನೋದು. ಇದೇ ನೋಡಿ ತುಪ್ಪದ ದೀಪ ತಂದಿದ್ದವತ್ತು.
ಕೆಲವೊಬ್ಬರು ಹೇಳ್ತಾರೆ ಅಕ್ಷಯ ತೃತೀಯ ದಿನ ಚಿನ್ನನೇ ತರಬೇಕು, ಬೆಳ್ಳಿನೇ ತರಬೇಕು ಅಂತ. ಆ ರೀತಿ ಏನೂ ಇಲ್ಲ. ನೀವು ಅಕ್ಷಯ ತೃತೀಯ ದಿನ ನಿಮ್ಮ ಹತ್ರ ಏನಿರುತ್ತೆ ಕಾಸಲ್ಲಿ, ಒಂದು ಕಾಲು ಕೆ ಜಿ ಬೇಳೆ ಆಗಿರ್ಬೋದು, ಸಾಲ್ಟು, ಶುಗರು, ಹಾಲು, ಮೊಸರು ಇಂಥದನ್ನು ತಂದು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಇಟ್ಟು ದೇವ್ರಿಗೆ ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿ ಕೇಳಿಕೊಂಡ್ರೆ ಸಾಕು. ಇನ್ನೇನೂ ಬೇಡ, ಚಿನ್ನ ಬೆಳ್ಳಿನೇ ಬೇಕು ಅಂತಿಲ್ಲ. ಫಸ್ಟು ಮನಸ್ಸಿಗೆ ನೆಮ್ಮದಿ ಆಗಬೇಕು.
ನೋಡಿ ಫ್ರೆಂಡ್ಸ್, ನಮ್ಮ ಉಪ್ಪು ಖಾರ ಹಾಕ್ತಿದ್ದಾರೆ.
ನಾವು ಚಿನ್ನ ತರೋಕ್ಕೆ ಸಾಲ ಮಾಡೋದು ಅದೆಲ್ಲ ಮಾಡೋ ಬದಲು ನಮ್ಮ ಕೈಯಲ್ಲಿ ಎಷ್ಟಿದೆ ಅಷ್ಟಾಗುತ್ತೆ, ಅಷ್ಟನ್ನು ಪೂಜೆ ಮಾಡಿದ್ರೆ ಸಾಕು, ದೇವರು ಅದರಲ್ಲೇ ಖುಷಿ ಪಡ್ತಾನೆ.
ನೈಸ್.
ಹ್ಞೂ, ಹೆಂಗಿದೆ ಟೇಸ್ಟ್ ನೋಡಿ ಮೇಡಮ್, ಚೆನ್ನಾಗಿದೆಯಾ?
ಯಾರು ಮಾಡಿರೋದು ಗೊತ್ತಾ?
ಯಾರು ಮಾಡಿರೋದು?
ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ?
ನಮ್ಮ ಕರಿಯಪ್ಪ ಮಾಡಿರೋದು ಫ್ರೆಂಡ್ಸ್. ನೋಡಿ ಏನೇನು ಇನ್ ಏನೇನು ಐಟಮ್ಸ್ ಹಾಕಿದೆ ಗುರು?
ಚೆನ್ನಾಗಿದ್ಯಾ?
ಈಗ
ಈಗ ಪಾನ್ಕ ಟ್ರೈ ಮಾಡೋಣ ನೋಡಿ ಹೆಂಗಿದೆ ಅಂತ. ಹ್ಞೂ, ಚೆನ್ನಾಗಿದೆ.
ನೋಡಿ ಫ್ರೆಂಡ್ಸ್.
ಏನೋ ನಮ್ಮ ಕರಿಯಪ್ಪ ಚೆನ್ನಾಗಿ ಮಾಡಿದ್ದಾನೆ. ತುಂಬ ದಿನದಿಂದ ನಾವು ಅಮ್ಮಂಗೆ ಕೇಳ್ತಾ ಇದ್ದೆ ಬದನೆಕಾಯಿ ಎಣ್ಗಾಯಿ ಮಾಡಿ ರೊಟ್ಟಿ ಮಾಡಿಕೊಡು ಅಂತ. ಬಟ್ ನಮ್ಮಮ್ಮ ಮಾಡೇ ಕೊಟ್ಟಿರಲಿಲ್ಲ. ಬದನೆಕಾಯಿ ಮಾತ್ರ ಸ್ಟಾಕ್ ಇಟ್ಟಿದ್ರು.
ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮ್ಯಾಟೊ,
ಆಮೇಲೆ ಕೊನೆಗೆ ನೀನೇ ಮಾಡ್ಕೊ ಅಂತಂದರು. ಸೊ ನಾನು ಜೊತೆಗೆ ನಮ್ಮಮ್ಮ ಒಂದು ಸ್ವಲ್ಪ ಹೆಲ್ಪ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ ನೋಡಿ.
ಚಕ್ಕೆ, ಎರಡು ಲವಂಗ.
ಹೇಳಿದಷ್ಟನ್ನು ರುಬ್ಕೋಬೇಕು. ನೆಕ್ಸ್ಟು ಒಗ್ಗರಣೆಗೆ ಸಾಸಿವೆ, ಕರ್ಬೇವಿನ ಸೊಪ್ಪು, then ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಲೈಟಿಶ್ ಗೋಲ್ಡನ್ ಕಲರ್ ಬರೋವರೆಗೂ ಈರುಳ್ಳಿನ ಫ್ರೈ ಮಾಡ್ಕೋಬೇಕು.
ಬದನೆಕಾಯಿ ಎಣ್ಗಾಯಿ ಜೊತೆ
ಜೊತೆಗೆ ರೊಟ್ಟಿ ಅಂತೂ ಸೂಪರ್ ಕಾಂಬಿನೇಷನ್ನು. ನಮ್ಮಮ್ಮ ಇದಕ್ಕೆ ರಾಗಿ ರೊಟ್ಟಿ ಮಾಡಿದರು. ಅಕ್ಕಿ ರೊಟ್ಟಿ ಕೂಡ ಒಳ್ಳೆ ಕಾಂಬಿನೇಷನ್ನು. ನಮ್ಮನೇಲಿ ರಾಗಿ ರೊಟ್ಟಿ ಮಾಡಿತ್ತು. ನಾವು ತಟ್ಟೇನು ಮಾಡಲ್ಲ, ನಮ್ಮಮ್ಮ ಒಂಥರ ಮಾಡ್ತಾರೆ, ತೋರಿಸ್ತೀನಿ ಅದು ಕೂಡ ನೋಡಿ ಮುಂದೆ. ಈಗ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಲೈಟಿಶ್ ಕಲರ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೋಬೇಕು. ಜಿಂಜರ್ ಗಾರ್ಲಿಕ್ ಪೇಸ್ಟು ನಮ್ಮಮ್ಮ ಮನೇಲೇ ಮಾಡ್ಕೋತಾರೆ, ಏನು ನಾವು ಈಚೆಯಿಂದ ತರಲ್ಲ. ಮನೇಲೇ ಮಾಡಿ ಫಿಫ್ಟೀನ್ ಡೇಸ್ಗೆ ಒನ್ಸು ಸ್ಟಾಕ್ ಇಟ್ಕೊಬಿಡ್ತೀವಿ.
ನೀನು
ಏನೇನಕ್ಕೆ ಬೇಕು ಅದಕ್ಕೆ ಯೂಸ್ ಮಾಡ್ಕೋತೀವಿ, ಅಂಗಡಿಯಿಂದ ಏನೂ ತರಲ್ಲ.
ಇಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಬಿಟ್ಟು ಫ್ರೈ ಮಾಡಬೇಕು. ಅದು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆ್ಯಂಡ್ then ಬದನೆಕಾಯಿ ಕಟ್ ಮಾಡಿರೋ ಅಂಥದ್ದನ್ನು ಬಾಣಲಿಗೆ ಹಾಕಿ ಅದು ಫುಲ್ಲು ಎಣ್ಣೆಲೇ ಫ್ರೈ ಆಗಬೇಕು. ಫ್ರೈ ಆದರೆ ತುಂಬ ಚೆನ್ನಾಗಿರುತ್ತೆ. ಮಸಾಲ ಹಾಕ್ಬಿಡ್ತೀವಿ, ಮಸಾಲ ಜೊತೆ ಬೇಯುತ್ತೆ ಅಂದರೆ it's not good. ಎಣ್ಣೆಲೇ full fry ಆಗಬೇಕು. ಅಲ್ಲಿವರೆಗೂ ಬದನೆಕಾಯಿನ ಫುಲ್ಲು ಫ್ರೈ ಮಾಡಬೇಕು. ಈಗ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಟರ್ಮರಿಕ್ ಆ್ಯಡ್ ಮಾಡ್ಕೊಳ್ಳಿ. ಏನಕ್ಕಪ್ಪ ಅಂದರೆ ಟರ್ಮರಿಕ್ಕು ನಮಗೆ ಆ್ಯಂಟಿಸೆಪ್ಟಿಕ್ನೆಸ್ ಎಲ್ಲ ತುಂಬ ಇರೋದ್ರಿಂದ ಟರ್ಮರಿಕ್ನ ಯೂಸ್ ಮಾಡಬೇಕು. It's good. So turmeric add ಮಾಡ್ಕೊಳ್ಳಿ. ಆ್ಯಂಡ್ ಅದು ಬೇಯಕ್ಕೆ ಎಷ್ಟು ಬೇಕೋ ಅಷ್ಟನ್ನ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಬೇಕಾದ್ರೆ ಮಸಾಲ ಜೊತೆನೂ ಕೂಡ ಹಾಕೋಬೋದು. ಈಗ ನಾನು ಸ್ವಲ್ಪ ಹಾಕಿದ್ದೀನಿ, ಬದನೆಕಾಯಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕಿದ್ದೀನಿ. ನೆಕ್ಸ್ಟು ಮಸಾಲ ಜೊತೆ ಸ್ವಲ್ಪ ಹಾಕ್ತೀನಿ ಸಾಲ್ಟನ್ನ. ಈಗ ಮತ್ತೆ ಫುಲ್ಲು ಕಂಪ್ಲೀಟಾಗಿ ಬೇಯೋ ತನಕನೂ ಕೈ ಆಡಿಸ್ತಾನೆ ಇರಬೇಕು. ಅದರಲ್ಲಿ ಆಯಿಲಲ್ಲೇ ಕಂಪ್ಲೀಟಾಗಿ ಫ್ರೈ ಆಗಬೇಕು.
ಹಂಗೆ ಅಂತ ಮಾಡ್ತಿದ್ವಿ ಆ ಮನೆ ಮುಂದೆ ಇತ್ತು. ಒಂದ್ ಲೋಟ ಅಕ್ಕಿ ಹಾಕಿ ಹೆಂಗ ಮಾಡೋಣ.
ನೆಕ್ಸ್ಟು ಈಗ ರುಬ್ಬಿರೋವಂಥ ಮಸಾಲಾನ ನಾವು ಈಗ ಬದನೆಕಾಯಿನ ಏನು ಫ್ರೈ ಮಾಡ್ತಾಯಿದ್ವಿ ಆ ಬಾಣಲಿಗೆ ಫುಲ್ ಹಾಕೊಳ್ಳೋಣ. ಅದ್ರ ಜೊತೆಗೆ ಜಾರ್ದು ಸ್ವಲ್ಪ ನೀರು ಹಾಕ್ಕೊಂಡು ಫುಲ್ಲು ಅದು ಏನಿದೆ ಅದ್ರದ್ದು ಮಸಾಲದು ಹಸಿ ವಾಸನೆ ಹೋಗೋ ತನಕ ಒಂದು ಎರಡು ನಿಮಿಷ ಅದನ್ನು ಬದನೆಕಾಯಿ ಜೊತೆಗೆ ಫುಲ್ಲು ಫ್ರೈ ಮಾಡಬೇಕು.
ಅದೇ ಮುದ್ದಿದ್ರೆ ಹಿಂಗ್ ಉಣ್ಕೋಬಹುದು.
ನೆನ್ನೆ ಮುದ್ದೆ ಸುಡ್ಕೊಂಡು ಏನ್
ಏನ್
ದೊಡ್ಡ ದೊಡ್ಡ
ಹಂಗಂತಾನೆ, ಅಯ್ಯೋ ಏನಪ್ಪ ಈ ಗಂಡನ ಕತೆ, ಈಗಲೇ ಹಿಂಗನೆ, ಮುಂದೆ ಹೆಂಗಪ್ಪ ಅನ್ಸ್ಕೊಂಡು.
ಎಣ್ಣಿರೋದು
ಅಯ್ಯೋ, ಉದ್ದ ಹೊಸಿತಿನಿಂದ ನಾವು ಉದ್ದ ಬೇಯಿಸಿ ಬೇಯಿಸ್ಕೊಡ್ತೀನಿ. ಆಗ ಊರಲ್ಲಿ ನಮ್ಮವ್ವ ಬೆಳೆದು ಬೆಳೆದು ಕೊಡ್ತಿದ್ದ ಕನಪುರಕ್ಕೆ. ಬರೀ ಅದನ್ನೇ ತಿನ್ನೋನು ಸಿಹಿಯ. ಈಗ ಸಿಹಿ ಅಂದ್ರೆ ಮುಟ್ಟಲ್ಲ.
ಪಾಯಸ, ಬೆಲ್ಲದನ್ನ ಪಾಯಸ.
ಬರೀ ಸಿಹಿ ತಿಂದು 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 ಚಿತ್ರದುರ್ಗದ ಅದೇನೋ ಸಿಹಿ ಅದು ಇದು ಮಾಡೋದು ಈಗ ಸಿಹಿಯನ್ನೆಲ್ಲ ಬಿಟ್ಬಿಟ್ಟು ಈಗ ಖಾರ ತಿಂಡಿ ಬಂದವನು.
ಈಗ ನೆಕ್ಸ್ಟು ಮನೇಲಿ ಮಾಡಿರುವಂತಹ ಖಾರದ ಪುಡಿ, ನಾನು ಒಂದು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ನಮ್ಮದು ಸ್ಪೂನ್ ಸ್ವಲ್ಪ ಅದು ದೊಡ್ಡದಿದೆ, ಸೊ ಒನ್ ಟೇಬಲ್ ಸ್ಪೂನು ಸಾಕಾಗುತ್ತೆ. ನೀವು ನಿಮ್ಮ ಮನೆ ಖಾರದ ಪುಡಿ ಮೇ ಎಷ್ಟು ಬೇಕಾಗುತ್ತೆ ಅದ್ರ ಮೇಲೆ ಯೂಸ್ ಮಾಡ್ಕೋಬೋದು. ನಿಮ್ಮ ಖಾರ ಏ ಜಾಸ್ತಿ ಬೇಕು ಅಂದರೆ ಜಾಸ್ತಿ, ಕಮ್ಮಿ ಬೇಕು ಅಂದರೆ ಕಮ್ಮಿ, ಆ ಥರ ಯೂಸ್ ಮಾಡ್ಕೋಬೋದು. ಎಣ್ಗಾಯಿ ಸ್ವಲ್ಪ ಖಾರ ಜಾಸ್ತಿ ಇದ್ದರೂ ಏನಿಲ್ಲ, ತಡೆಯುತ್ತೆ ರೊಟ್ಟಿ ಜೊತೆಗಲ್ವಾ. ಈಗ ಫುಲ್ಲು ಎಣ್ಣೆ ಬಿಡೋವರೆಗೂ ಕೂಡ ಅದು ಮಸಾಲೆ ಎಲ್ಲ ಫುಲ್ಲು ಫ್ರೈ ಆಗಬೇಕು ಚೆನ್ನಾಗಿ. ಆಲ್ರೆಡಿ ಬದನೆಕಾಯಿ ನೈಂಟಿ ಪರ್ಸೆಂಟ್ ಬೇದಿರುತ್ತೆ, ಜಸ್ಟ್ ಮ ಅದು ಮಸಾಲ ಇದು ಸೋಕಾಗಬೇಕು ಬದನೆಕಾಯಿ ಜೊತೆ. ಜೊತೆಗೆ ಎಣ್ಣೆ ಬಿಡಬೇಕು, ಅಷ್ಟಲಿವರೆಗೂ ಫ್ರೈ ಮಾಡಬೇಕು. ಈಗ ರಾಗಿ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಆ್ಯಸ್ ಯೂಶ್ವಲ್ ರಾಗಿ ಹಸಿಟ್ಟು ಎರಡು ಕಪ್ ಹಾಕ್ಕೊಂಡಿದ್ದೆ. ನಮ್ಮಮ್ಮ ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ರು ನಾನು ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ. ಅದಕ್ಕೆ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಜೀರಿಗೆ ಆ್ಯಂಡ್ ಕೊತ್ತಂಬರಿ ಸೊಪ್ಪು. ನೀವು ಯಾವ್ದಾದ್ರು ಸೊಪ್ಪುಗಳಿದ್ರೂ ಕೂಡ, ಸಬ್ಸಿಗೆ ಸೊಪ್ಪು, ತಪ್ಪರೆ ಮೆಂತ್ಯ, ಯಾವ್ದಾದ್ರು ಸೊಪ್ಪುಗಳಿದ್ರೆ ಹಾಕೊಂಡ್ರು ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಫುಲ್ಲು ಪ್ಲೈನಾಗೂ ಕೂಡ ಮಾಡ್ಬೋದು. ನಮ್ಮನೇಲಿ ಪ್ಲೈನಾಗಿ ಮಾಡಿದ್ರೆ ತಿನ್ನಲ್ಲ, ಸೊ ಅದಕ್ಕೋಸ್ಕರ ನಾವು ಸೊಪ್ಪು, ಕ್ಯಾರೆಟು ಈ ಥರದನ್ನೆಲ್ಲ ಆ್ಯಡ್ ಮಾಡ್ತಾ ಇರ್ತೀವಿ. ಏನಕ್ಕೆ ಅಂದರೆ ತರಕಾರಿನೂ ವೆಜಿಟೇಬಲ್ಸ್ನು ತಿಂದಾಗುತ್ತೆ, ತುಂಬ ಚೆನ್ನಾಗೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈಗ ಕೆಲವ್ರಿಗೆ, ಈಗ ನನ್ನ ತಮ್ಮಂಗೆ ಡೈರೆಕ್ಟಾಗಿ ಕೊಟ್ಟರೆ ಅವನು ಏನೂ ತಿನ್ನಲ್ಲ ತರಕಾರಿಗಳನ್ನ, ಅದು ಅದು ಸೈಡ್ಗೆ ಹಾಕ್ತಾನೆ. ಸೊ ಹಿಂಗೆ ಕೊಡ್ತು ಅಂದರೆ ಆಟೋಮೆಟಿಕ್ಕಾಗಿ ತಿಂತಾನೆ ಅನ್ನೋದು ನಮ್ಮ ಇಂಟೆನ್ಷನು. ಸೊ ಅದಕ್ಕೋಸ್ಕರ ಮಕ್ಳುಗಳಿಗೂ ಇದೇ ಥರ ಮಾಡಿಕೊಟ್ರೆ ಅವರು ತುಂಬ ಎಂಜಾಯ್ ಮಾಡ್ತಾರೆ, ಕಲರ್ಫುಲ್ಲಾಗೂ ಇರುತ್ತೆ, ತಿಂತಾರೆ. ಈಗ ತವಾ ಇಟ್ಕೊಂಡಿದ್ದಾರೆ ನಮ್ಮಮ್ಮ, ತವಾ ಕಬ್ಬಿಣದ್ದು. ಅದಕ್ಕೆ ನೀಟಾಗಿ ಕಲಸಿ ಸಾಲ್ಟು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ.
ಹಾಕಿದ್ದೀನಿ, ಹಾಕಿದ್ಯಾ?
ನಾನು ಮಧ್ಯ ಕ್ಲಿಮ್ಸ್ ಎಲ್ಲ ಸಿಗಲಿಲ್ಲ ಅನ್ಕೋತೀನಿ. ಆ್ಯಂಡ್ then pepper, ಲಾಸ್ಟಲ್ಲಿ ಪೆಪ್ಪರ್ ಆ್ಯಡ್ ಮಾಡಿದ್ದಾರೆ. ಪೆಪ್ಪರ್ ಹಾಕಿ ಈಗ ತವಾ ಬಿಸಿ ಆದಮೇಲೆ, ಕಂಪ್ಲೀಟ್ಲಿ ಬಿಸಿ ಆದಮೇಲೆ ತವದ ಮೇಲೆ ದೋಸೆ ಥರ ಬಿಟ್ಟು ಆಮೇಲೆ ಕೈಯಲ್ಲಿ ಅವರು ಬೆಳೀತಾರೆ, ನೋಡಿ ಹೇಗೆ ಮಾಡ್ತಾರೆ ಅಂತ. ಎರಡೂ ಸೈಡು ತುಪ್ಪ ತಪ್ಪಿದ್ರೆ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ರೊಟ್ಟಿ ಜೊತೆಗೆ ತುಪ್ಪ, ಎಣ್ಗಾಯಿ ಒಳ್ಳೆ ಕಾಂಬಿನೇಷನ್ನು. ತಿಂತಾ ಇದ್ದರೆ ಮಾತ್ರ ಒನ್ ಮೋರ್ ಒನ್ ಮೋರ್ ಅನ್ನೋದು ಮಾತ್ರ ಗ್ಯಾರಂಟಿ. ನೋಡಿ, ಟ್ರೈ ಮಾಡಿ ಮನೇಲಿ ಒಂದ್ಸಲ. ಈ ಥರ ಯಾರ್ಯಾರು ರೊಟ್ಟಿ ಮಾಡ್ತೀರಾ ಅಂತ ಕೂಡ ಕಮೆಂಟ್ ಮಾಡಿ, ಓಕೆನಾ? ನನಗೆ ಈ ಥರ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಜೊತೆಗೆ ತುಪ್ಪ ಒಂದಿದ್ರೆ ಸಾಕು, ಎಣ್ಗಾಯಿ ಬೇಡ, ಬರೀ ಅದರಲ್ಲಿ ಡಿಪ್ ಮಾಡ್ಕೊಂಡು ಡಿಪ್ ಮಾಡ್ಕೊಂಡೇ ತಿಂತಾ ಇರ್ತೀನಿ. ನನಗಂತೂ ತುಂಬ ಇಷ್ಟ.
ನೋಡಿ, ರೊಟ್ಟಿ, ಎಣ್ಗಾಯಿ, ತುಪ್ಪ, ಇದೇ ಇವತ್ತಿನ ನಮ್ಮ ಡಿನ್ನರ್. ಇವತ್ತಿಗೆ ನನ್ನ ಡೇ ಮುಗಿಯುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ಪ್ಲೀಸ್ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ. ಬಾಯ್.